ಗುರು ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಓದಿದ್ದು ಓದಿದ್ದು. ಇಲ್ಲಿ ಮೂತ್ರ ವಿಸರ್ಜನೆ ಮಾಡಬಾರದು, ಕರೆಕ್ಟ್ ಅಲ್ವಾ? ಇಲ್ಲಿ ಮೂತ್ರ ವಿಸರ್ಜನೆ ಮಾಡಬಾರ್ದು ಅಂತ ಇದೆ. ಯಾವುದು ಗುರು ನೀವು ಪರ್ಫ್ಯೂಮ್ ಯೂಸ್ ಮಾಡೋದು? ಸಕ್ಕ ಸ್ಮೆಲ್ ಹೊಡಿದಲ್ಲ, ಯಾವ ಪರ್ಫ್ಯೂಮು? ಅದಕ್ಕಿಂತ ಪವರ್ಫುಲ್ ಆಗಿರೋದು ಸ್ಮೆಲ್ಲು ಇಲ್ಲಿದೆ. ಬಾಗ್ರು ಬಾಗ್ರು ಬಾಗ್ರು, ನಿಧಾನಕ್ಕೆ ಬಾ, ತೋರಿಸ್ತೀನಿ ಗುರು. ಗೋಡೆ ಮೇಲೆ ನೋಡ್ರಿ, ಚಿತ್ರ ವಿಚಿತ್ರ, ಆಮೇಲೆ ಮ್ಯಾಪ್ಗಳು ಯಾವ್ದಾವ್ದು ಇದೆ ಗೊತ್ತಿಲ್ಲ, ವಾಟರ್ ಫಾಲ್ಸು ಏನೆಲ್ಲ ನೋಡಿ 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 ನೆಲ. ಆ ಹಾ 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 ಸರಿಯಾಗಿದೆ ಇದೆಲ್ಲ. ಈ ರೇಂಜ್ಗೆ ಕಾಂಟಿನೆಂಟ್ಸ್ಗಳೆಲ್ಲ ಬಿಡಿಸ್ಬಿಟ್ಟವ್ರೆ ಎಷ್ಟೊಂದು ಜನ ಪಾಪ. ನಾನು ಏನಾದರೂ ಮ್ಯಾಪ್ ಬರಿಬೇಕು ಅಥವಾ ಬೇರೆ ಏನಾದ್ರು ಡ್ರಾಯಿಂಗ್ ಬರಿಬೇಕು ಅಂದ್ರೆ ಕೈಯಲ್ಲಿ ಬರಿತೀನಿ, ಕೈಯಲ್ಲಿ ಬರಿತೀನಿ. ಬಟ್ ಇಲ್ಲಿ ಯಾವ್ದ್ರಲ್ಲಿ ಬರ್ದವ್ರೆ? ಇಲ್ಲೆಲ್ಲ ನೋಡಿ ಡಿಸೈನ್ ಡಿಸೈನ್ ಮಾಡಿಟ್ಬಿಟ್ಟವ್ರೆ ಪಾಪ. ಬ ಇನ್ನು ಎಲ್ಲ ಮೋಸ್ಟ್ಲಿ ಅದು ಒಣ- ಕೆಲವುದೆಲ್ಲ ಒಣಗೋಗಿದೆ ಅದು. ಇಲ್ಲ ಅಂದಿದ್ರೆ ಡಿಸೈನ್ ಡಿಸೈನ್, ಇಲ್ಲೊಂದು ಕಲರ್, ಅಲ್ಲೊಂದು ಕಲರ್, ಅಲ್ಲೊಂದು ಕಲರ್, ಒಬ್ಬೊಬ್ರು ಒಂದೊಂದು ಡಿಸೈನು. ಆ ಸೂಪರ್. ಅದೇನೇ ಇರಲಿ ಗುರು, ಬಟ್ ಏನಕ್ಕೆ ಹಿಂಗೆ ಹೇಳ್ದೆ ಅಂತಂದ್ರೆ ಈ ಕೆಲಸ ಮಾಡಿರೋದು ಗಂಡ್ಮಕ್ಳೇ ಗುರು. ಇಷ್ಟೆಲ್ಲ ಪಾಪ ಗಂಡ್ಮಕ್ಳು ಕಷ್ಟಪಟ್ಬಿಟ್ಟು ಇದೆಲ್ಲ ಮಾಡಿದಾರಲ್ವಾ, ಒಂದು ಸುಲಭ ಟಾಯ್ಲೆಟ್ ಕಟ್ಸ್ಬಿಟ್ರೆ ಚೆನ್ನಾಗಿರ್ತಿತ್ತಲ್ವಾ ಗುರು? ಈ ಕುಮಾರ ಪಾರ್ಕ್ ವೆಸ್ಟ್ ಇಲ್ಲಿ ಯಾವ್ದೋ ರೋಡ್ ಇದೆ ಇಲ್ಲಿ ಎಲ್ಲ, ಆಯ್ತಾ? ಇಲ್ಲಿ ಪಾಪ ಇಲ್ಲಿರೋ ಲೋಕಲೈಟ್ಸ್ ಎಲ್ಲರೂ ಸೇರ್ಕೊಂಡು ಒಂದು Public Toilet ಕಟ್ಸ್ಬಿಡ್ಬೋದು ಇಲ್ಲಿ. ಏನಿಲ್ಲ, ಜಸ್ಟ್ ಒಂದೊಂದು ರೂಪಾಯಿ ಪ್ರತಿಯೊಬ್ಬ ಮನೆಗೆ ಹೋಗ್ಬಿಟ್ಟು ಒಂದೊಂದು ರೂಪಾಯಿ ಕಟ್ಬಿಟ್ಟು ಒಂದೊಂದು ರೂಪಾಯಿ ಕೊಟ್ರೆ ಪಾಪ Public Toilet ಕಟ್ಸ್ಬಿಡ್ತಾರೆ. ಎಲ್ರಿಗೂ ಉಪಯೋಗ ಆಗುತ್ತೆ ಇದು, ಅವ್ರಿಗೂ ಉಪಯೋಗ ಆಗುತ್ತೆ, ಎಲ್ರಿಗೂ ಉಪಯೋಗ ಆಗುತ್ತೆ. ಇವಾಗ ನನಗೆ ಅರ್ಜೆಂಟ್ ಆಯ್ತು, ಎಲ್ಲೋ ಹೋಗ್ಲಪ್ಪ, ಕಷ್ಟ ಅಲ್ವಾ ಪಾಪ. ಹೆಂಗಸ್ರೆಲ್ಲ ಬರ್ತಿರ್ತಾರೆ, ಗಂಡು ಮಕ್ಳು ಬರ್ತಿರ್ತಾರೆ, ಚಿಕ್ಕ ಮಕ್ಳು ಬರ್ತಿರ್ತಾರೆ, ದೊಡ್ಡ ಮಕ್ಳು ಬರ್ತಿರ್ತಾರೆ, ಎಲ್ಲ ಮಕ್ಳು ಬರ್ತಿರ್ತಾರೆ. ಒಂದು Public Toilet ಉಪಯೋಗ ಆಗುತ್ತೆ. ಇಲ್ಲಿ ಕ- ಕಷ್ಟ ಪಟ್ಕೊಂಡು ಯಾಕೆ ಇಲ್ಲಿ ಉಯ್ಬೇಕು? ಮತ್ತೆ ಇಲ್ಲಿ ಪೊದೆ, ಮತ್ತೆ ಇಲ್ಲಿ ಪೊದೆ ಇದ್ದಿದ್ದು ಮುಂಚೆ ಎಲ್ಲ ಪೊದೆ ಇತ್ತು. ಆ ಪೊದೆ ಆಗಿದ್ರೆ ಟಕ್ಕಂತ ಹೋಗಿ ಬಂದ್ಬಿಟ್ರು ಎಷ್ಟೊಂದು ಜನ. ಈಗ ಪೊದೆ ಇಲ್ಲ, ಕಷ್ಟ, ಎಲ್ಲರಿಗೂ ಕಷ್ಟ. ಯಾರು ತಾನೇ ಅರ್ಜೆಂಟ್ ಆಗಲ್ಲ ಗುರು? ಮನುಷ್ಯ ಎಲ್ಲಿ ಹೋಟ್ಲ್ ಹುಡ್ಕೊಂಡು ಹೋಗಕ್ಕಾಗುತ್ತೆ? ಅಥವಾ ಎಲ್ಲರೂ ಯಾರ ಮನೆ ಕರ್ಕೊಂಡು ಸೇರಿಸ್ತಾರ ನಮ್ಗೆ ಎಲ್ಲರೂ? ಗುರು ಅರ್ಜೆಂಟ್ ಆಗ್ಬಿಡೈತೆ, ಇದಕ್ಕೆ ಹೋಗ್ಬೇಕು ಇದಕ್ಕೆ ಹೋಗ್ಬೇಕು ಅಂತ ಸೇರಿಸ್ತಾರೆ ಯಾರು ಒಳಗಡೆ, ಅವ್ರ ಮನೆ ಒಳಗಡೆ? ಇಲ್ಲ, ಯಾರು ಸೇರ್ಸಲ್ಲ. ಮತ್ತೆ Public Toilet ಕಟ್ಸ್ಬಿಟ್ರೆ ಒಳ್ಳೇದು. ಸಿಂಪಲ್ ಗುರು, ನಾನೇನು ಯಾರಿಗೂ ಏನು ಬೈತಲ್ಲ ಇಲ್ಲಿ. ಸೊ ಇದು ಚಿಕ್ಕ ನಿಮ್ಗೆ ಅನಿಸುತ್ತೆ ಗುರು, ನೀವು ಇದೇ ರೋಡಲ್ಲಿ ಓಡಾಡಿರ್ತೀರಾ, Public Toiletಗಳೆಲ್ಲಾದ್ರೂ ಇದೆಯಾ? Public Toilet ಎಷ್ಟೊಂದು ಕಡೆ ಇರೋದಿಲ್ಲಲ್ಲ, ಎಷ್ಟು ಕಷ್ಟಪಡ್ತಿರ್ತಾರಲ್ಲ, ಎಷ್ಟೊಂದು ಜನಕ್ಕೆ ಅರ್ಜೆಂಟ್ ಆಗ್ಬಿಡ್ದು. ವಾಸನೆ ವಾಸನೆ ಸ್ಮೆಲ್ ಈ ಕಡೆ ಬಾಗ್ರು ಬಾಗ್ರು, ಈಗ ಸ್ಮೆಲ್ ಸ್ಮೆಲ್ ಬಾಗ್ರು, ಈ ಕಡೆ ಸಖತ್ ಸ್ಮೆಲ್ ಹೊಡಿತೈತೆ ಬಾಗ್ರು, ಬಾರು ಬಾಗ್ರು, ನಿಂತ್ಕೊಳಕ್ಕಾಯ್ತಲ್ಲ. ಪರ್ಫ್ಯೂಮ್ ಇಷ್ಟೊತ್ತು ತಡ್ಕೊಂಡು ಮಾತಾಡಿದ್ದೆ ಕಷ್ಟ, ಅದರಲ್ಲೂ ಸುಖ ಅನುಭವಿಸ್ಬಿಟ್ಟೆ. ಇರ್ಲಿ, ಹಾ ಹಾ it's okay. Powerful scent, sorry perfume smell, wow, next level, wow, ಚೆನ್ನಾಗಿತ್ತು. ಓಕೆ ಓಕೆ ಗುರು, ಅಷ್ಟೇ, ಜಾಸ್ತಿ ಏನು ಮಾತ್ರ ಅಲ್ಲ, ಹಿಡ್ಕೋ ಗುರು. ಕೊಡಪ್ಪ, ಉಯ್ದಿಲ್ಲ ಹುಚ್ಚೆ, ಯಾಕೆ ಮಾಡಕ್ ಹೋಯ್ತ್ಯಾ? ತೋರ್ತಾರೆ ಅದು. ಕುಡಿ, ಕುಡಿ, ಕುಡಿ. ಹಾಂ.